ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Boys versus girls, boys versus girls ಏನಿದೆ ಒಂದು ರಿಯಾಲಿಟಿ ಶೋ, ನಿಜವಾಗ್ಲೂ ಕೂಡ ಫನ್ನಾಗಿ ಕುತ್ಕೊಂಡು ನೋಡ್ಬೋದು ಫ್ಯಾಮಿಲಿ ಎಲ್ಲ. ಸ್ಯಾಟರ್ಡೆ ಸಂಡೇ ಎರಡು ಎಪಿಸೋಡ್ನು ನೋಡಿದೆ. ನಿಜವಾಗ್ಲೂ ಕೂಡ ಆಯಿತಾ, ಹೆಂಗೆ ಅನ್ನಿಸ್ತಪ್ಪ ಅಂತಂದರೆ ಒಂದು 1.5 ಗಂಟೆ ಆಯಿತಾ ಹ್ಯಾಪಿಯಾಗಿ ಕುತ್ಕೊಂಡು ನೋಡ್ಬೋದು. ಫನ್ನು, ಡ್ಯಾನ್ಸು, ಜಗಳ, ಎಂಟರ್ಟೈನ್ಮೆಂಟು, ಉತ್ತಮ ಕಳಪೆ ಎಲ್ಲವೂ ಕೂಡ ಇದೆ. ಯಾಕೆ ನಾವು ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 11 ವಾರದ ಕತೆ ಕಿಚ್ಚನ ಜೊತೆ ಅಂದರೆ ಸುದೀಪ್ ಸರ್ ಅವರ ಸಂಡೇ ಸ್ಯಾಟರ್ಡೆ ಎಪಿಸೋಡ್ನ ನೋಡ್ತಾ ಇದ್ದು, ಅದೇ ರೀತಿ 1.5 ಗಂಟೆ ಫನ್ ಮಾಡ್ತಾ ಈ ಒಂದು ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನ ನೋಡ್ಬೋದು. ನಿಮ್ಮೆಲ್ಲರಿಗೂ ಕೂಡ ಅಲ್ಲಿರುವ ಅಷ್ಟೂ ಸ್ಪರ್ಧಿಗಳು ಕೂಡ ನಿಮಗೆ ಗೊತ್ತಿದೆ. ಅಲ್ಲಿರುವ ಅಷ್ಟು ಕಂಟೆಸ್ಟೆಂಟ್ ಅಂದರೆ ಬಾಯ್ಸಲ್ಲಿರ್ಬೋದು ಮತ್ತು ಗರ್ಲ್ಸ್ ಟೀಮಲ್ಲಿರ್ಬೋದು, ಅಷ್ಟು ಕಂಟೆಸ್ಟೆಂಟು ನಿಮಗೆಲ್ಲ ಗೊತ್ತಿರೋರೆ, ಎಲ್ಲ ಚಿರಪರಿಚಿತವಾಗಿರೋರೆ. ನಿಜವಾಗ್ಲೂ ನನಗೆ ಆಯಿತಾ ಪ್ರಶಾಂತ್ ಅಂದರೆ ಆ ಪ್ರಶಾಂತ್ ಅವರು ಒಂದು ಹುಡುಗಿ ಗೆಟಪ್ ಹಾಕಿ ಜಾಮೂನ್ ತಿನ್ಸಿದ್ದಿದೆಯಲ್ಲ, ಅದನ್ನಂತೂ ಆಯಿತಾ ನಮ್ಮ ಮನೇಲಿ ಬಿದ್ದು ಬಿದ್ದು ನಕ್ಕರು. ಅಂದರೆ ಅದೊಂಥರ ಕಾಮಿಡಿ ಆಗಿತ್ತು. ಏನು ಗೊತ್ತಾ ವಿಷಯ, ನಾನು ಹೇಳಲೇಬೇಕು. ನಮ್ಮ ನಿವೇದಿತಾ ಗೌಡರು ಇದ್ದಾರಲ್ಲ, ಅವರು ಓದ್ವಿಕು ಇಷ್ಟುದ್ದ ನೈಲ್ಸ್ ಬಿಟ್ಕೊಂಬಂದ್ಬಿಟ್ಟು ಬನಾನ ಕಟ್ ಮಾಡಿಬಿಟ್ಟು ನಮ್ಮ ಮಂಜು ಪಾವಗಡ ಅವರಿಗೆ ಮತ್ತು ಪ್ರಶಾಂತ್ ಅವರಿಗೆ ತಿನ್ನಿಸಿದ್ರು, ಓಕೆನಾ. ಅದನ್ನೊಂದು ಚಾಲೆಂಜ್ ಕೊಟ್ಟಿದ್ರು ನಿವೇದಿತಾ ಗೌಡವರು. ಅದಕ್ಕೋಸ್ಕರವಾಗಿ ನಮ್ಮ ಪ್ರಶಾಂತ್ ಅವರು ನಿಜವಾಗ್ಲೂ ಕೂಡ ಪ್ರಶಾಂತ್ ಒಂದು ಒಳ್ಳೆ ಪ್ರತಿಭೆ, ಅಂದರೆ ಎಲ್ಲದನ್ನು ಸ್ಪೋರ್ಟಿವಾಗಿ ತಗೊಳ್ಳುವಂಥ ಮನುಷ್ಯ. ಅವರು ಕೂಡ ಒಂದು ಹುಡುಗಿ ಡ್ರೆಸ್ ಹಾಕ್ಕೊಂಡು ಆಯಿತಾ, ಹೇರೆಲ್ಲ ಅಂದರೆ ವಿಗ್ಗೆಲ್ಲ ಹಾಕ್ಕೊಂಡು ಇಷ್ಟುದ್ದ ನೈಲ್ ಬಿಟ್ಕೊಂಡು ಬಂದ್ರಪ್ಪ. ಬಂದ ತಕ್ಷಣವೇ ನಮ್ಮ ಅನುಪಮ ಗೌಡ ಆ್ಯಂಕರಿಂಗ್ ಮಾಡ್ತಾರಲ್ವ, ನಿರೂಪಣೆ ಮಾಡುವಂಥ ನಮ್ಮ ಅನುಪಮ ಗೌಡ ಅವರಿಗೆ ಓಕೆ, ನಾನು ಈ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನಾನು ನಿವೇದಿತಾ ಗೌಡ ಅವರಿಗೆ ಜಾಮೂನ್ ತಿನ್ನಿಸ್ಬೇಕು ಅಂತಂದರು. ನಿವೇದಿತಾ ಗೌಡನಿಗೆ ಅಲ್ಲೇ ವಾಂತಿ ಬರಂಗಯ್ಯಪ್ಪ, ಬೇಡವೇ ಬೇಡ ನನಗೆ ಈ ಜಾಮೂನ್ ಕತೆನೇ ಬೇಡ. ಆದರೆ ಬಿಡ್ತಾರ ಪ್ರಶಾಂತ್ ಅವರು? ಹೇಗೋ ಮಾಡಿ ನಮ್ಮ ನಿವೇದಿತಾ ಗೌಡ ಅವರಿಗೆ ಆ ನೈಲಲ್ಲಿ ಜಾಮೂನ್ ಕಟ್ ಮಾಡಿ ತಿನ್ಸಿದ್ರು. ಯಪ್ಪ, ಅದ್ರಷ್ಟು ಆಯ್ತಾ ಬಿದ್ದು ಬಿದ್ದು ನಕ್ಬಿಟ್ರು ನಮ್ಮ ಮನೇಲಿ ಆಯ್ತಾ. ನನಗೆ ಒಟ್ಟಾರೆ ಇದೊಂಥರ ಫನ್ ಇರಲಿ ರಿಯಾಲಿಟಿ ಶೋ ಅಂದರೆ ಇಲ್ಲಿ ಡ್ಯಾನ್ಸ್ ಇದೆ, ಫನ್ನು, ಆಮೇಲೆ ಕಾಮಿಡಿ, ಆಮೇಲೆ ಒಬ್ರಿಗೊಬ್ರು ಕಾಲು ಎಳೆಯೋದಿದೆಯಲ್ಲ, ಅದು ನನಗೆ ತುಂಬ ಇಷ್ಟ. ಓಕೆ, ಪ್ರಶಾಂತ್ ಅವರು ನಿವೇದಿತಾ ಗೌಡ ಅವರಿಗೆ ಆಯಿತಾ ನೈಲಲ್ಲಿ ಜಾಮೂನ್ ತಿನ್ನಿಸಿ ಅಲ್ಲಿಗೆ ಬಿಟ್ರಾ? ಬಿಡಲಿಲ್ಲ. ಅವರ ನೆಕ್ಸ್ಟ್ ಕೋರಿಕೆ ಯಾರು ಅಂದರೆ ಗರ್ಲ್ಸ್ ಟೀಮಿನ ಲೀಡರ್ ಆಗಿರುವಂಥ ನಮ್ಮ ಶುಭ ಪುಂಜ ಅವರು. ಶುಭ ಪುಂಜ ಸಟ್ಟಿಂದಲೇ ಓಡ್ತಾ ಇದ್ರು, ಅಯ್ಯಯ್ಯಪ್ಪ ನಿನ್ನ ಜಾಮೂನ್ ಬೇಡಪ್ಪ ನನಗೆ ಅಂತೇಳಿ. ಆಮೇಲೆ ನಮ್ಮ ಮಂಜು, ನಿಮ್ಮೆಲ್ಲರಿಗೂ ಗೊತ್ತು, ಮಂಜು ಪಾವಗಡ ಅವರು ನಮ್ಮ ಶುಭ ಪುಂಜ ಅವ್ರನ್ನ ಎಳ್ಕೊಂಡು ಬಂದು ಹೇಗೋ ಮಾಡಿ ಆಯಿತಾ ಆ ನೈಲಲ್ಲಿ ತಿನ್ನಿಸಿದ್ರು ಜಾಮೂನನ್ನ. ನಮಗೆ ಇನ್ನೊಂದೇನು ಗೊತ್ತಾ, ಶುಭ ಪುಂಜ ಮತ್ತು ಮಂಜು ಪಾವಗಡ ಅವ್ರದ್ದು ಒಂದು ಕಾಂಬಿನೇಷನ್ ಏನಿದೆ, ಆ ಫನ್ ಎಲಿಮೆಂಟನ್ನು ನಾವು ಬಿಗ್ ಬಾಸಲ್ಲಿ ನೋಡಿದ್ದು, ಅವರಿಬ್ಬರದ್ದು ಒಂಥರ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಆಮೇಲೆ ನಮ್ಮ ಶುಭ ಪುಂಜ ಅವರಂತೂ ಯಪ್ಪ ಲೋ ಪ್ರಶಾಂತ ಬೇಡ ಕಣೋ, ಜಾಮೂನು ಬೇಡ ಏನು ಬೇಡ ಅಂತೇಳಿ ಅವ್ರಿಗೆ ಒಂಥರ ವಾಂತಿನೇ ಬರಂಗಾಯ್ತು. ತುಂಬ ಚೆನ್ನಾಗಿತ್ತು ನನಗಂತೂ ಆಯಿತಾ. ಏನು ಪ್ರಶಾಂತ್ ಅವ್ರು ಮಾಡಿದಂಥ ಫನ್ನು ಅಂದರೆ ನೈಲಲ್ಲಿ ಜಾಮೂನ್ ತಿನ್ನೋ ಫನ್ ಏನಿದೆ ಅದು ತುಂಬ ಚೆನ್ನಾಗಿತ್ತು. ಯಾಕೆಂದರೆ ನಿವೇದಿತಾ ಕೊಟ್ಟಂತಹ ಒಂದು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ರು, ಅಂದರೆ ಸ್ಪೋರ್ಟಿವ್ಲಿ ಅಕ್ಸೆಪ್ಟ್ ಮಾಡ್ಕೊಂಡ್ರು ನಮ್ಮ ಪ್ರಶಾಂತ್ ಅವರು ಆಯಿತಾ. ಅದು ತುಂಬ ಚೆನ್ನಾಗಿತ್ತು. ಅದಲ್ಲದೆ ನಮ್ಮ ಯಾರಪ್ಪ ಸ್ನೇಹಿತ್ ಅವ್ರ ಡ್ಯಾನ್ಸು ಕೂಡ ತುಂಬ ಚೆನ್ನಾಗಿತ್ತು. ಸ್ನೇಹಿತ್, ನಾನಂತೂ ಸ್ನೇಹಿತಿಗೆ ಸಪೋರ್ಟ್ ಮಾಡ್ತೀನಿ, ಯಾಕಂತ ತುಂಬ ಒಳ್ಳೆಯ ಹುಡುಗ. ಗೊತ್ತಿಲ್ಲ ಯಾಕೋ ಅವರಿಗೆ ಅಷ್ಟು ಲಕ್ಕು ಸಿಗ್ತಿಲ್ಲ, ಅವರಿಗೆ ಯಾವುದು ಶೋಲ್ಲೂ ಕೂಡ ಅವರಿಗೆ ಒಂದು ಚಾನ್ಸ್ ಸಿಗ್ತಾ ಇಲ್ಲ ಪಾಪ ಸ್ನೇಹಿತ್ಗೆ. ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ನಮ್ಮ ಸ್ನೇಹಿತವ್ರನ್ನ ನಾವು ಎಲ್ಲೂ ನೋಡೋಕ್ಕೆ ಸಿಗಲಿಲ್ಲ, ಒಂದು ಶೋ ಬಿಟ್ಟರೆ ಆಯಿತಾ. ಅದು ಒಂದು ಬೇರೆ ಚಾನಲ್ ಬಂತು, ಆ ಶೋ ಬಿಟ್ಟರೆ ನಮಗೆಲ್ಲೂ ನೋಡೋಕ್ಕೆ ಸಿಗಲಿಲ್ಲ. ಬಟ್ ಒಳ್ಳೆ ಪ್ರತಿಭೆ ಆಯಿತಾ ನಮ್ಮ ಸ್ನೇಹಿತವರು, ಅವರು ಕೂಡ ಡ್ಯಾನ್ಸನ್ನು ತುಂಬ ಚೆನ್ನಾಗಿ ಮಾಡಿದರು ಆಯಿತಾ. ಅದಾದ ನಂತರ ನಮ್ಮ ಐಶ್ವರ್ಯ ಸಿಂಧೋಗಿಯವರು, ಬಿಗ್ ಬಾಸ್ ಮನೆಯಲ್ಲೇ ತುಂಬ ಹಾಟಾಗಿದ್ದಂಥವ್ರು ಯಾರು ಅಂದರೆ ನಮ್ಮ ಐಶ್ವರ್ಯ ಸಿಂಧೋಗಿ. ಐಶ್ವರ್ಯ ಆ ಡ್ಯಾನ್ಸ್ ಏನಿದೆಯಲ್ಲ, ಆ ರೊಮ್ಯಾಂಟಿಕ್ ಡ್ಯಾನ್ಸು ಸೂಪರ್. ನನಗೆ ಆ ಹಾಡೇ ತುಂಬ ಇಷ್ಟ. ಆ ಹಾಡು ಏನಿದೆ ಅವರು ಆಯಿತಾ ಡ್ಯಾನ್ಸ್ ಮಾಡಿದಂಥ ಹಾಡು ನನಗೆ ತುಂಬ ಇಷ್ಟ. ಡ್ಯಾನ್ಸ್ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಮಸ್ತ್ ಎಂಟರ್ಟೈನ್ಮೆಂಟ್ ಆಗಿತ್ತು. ಐಶ್ವರ್ಯ, ಕೀಪ್ it up ನಿನ್ನ ಜರ್ನಿ ಆಯಿತಾ. ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋಲ್ಲಿ ಹೀಗೆ ಮುಂದುವರಿಲಿ ಅಂತೀನಿ. ನನಗೆ ಐಶ್ವರ್ಯ ಸಿಂಧೋಗಿ ಅಂದ ತಕ್ಷಣವೇ ನನಗೆ ಆನೆಸ್ಟಾಗಿ ಏನು ಅನಿಸುತ್ತೆ ಗೊತ್ತಾ, ತುಂಬ ಸ್ಪೋರ್ಟಿವ್ ಹೆಣ್ಣುಮಗಳು, ತುಂಬ ಛಲ ಇರುವಂತಹ ಹೆಣ್ಣುಮಗಳು. ಅಂದರೆ ತಂದೆ ತಾಯಿ ಇಲ್ಲ, ಫ್ಯಾಮಿಲಿ ಸಪೋರ್ಟ್ ಇಲ್ಲ ಐಶ್ವರ್ಯನಿಗೆ, ಆದರೂ ಕೂಡ ನಾನು ಏನಾದರೂ ಒಂದು ಅಚೀವ್ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ಇಟ್ಕೊಂಡು ಮುನ್ನುಗ್ತಾರಲ್ವ ಐಶ್ವರ್ಯ ಅವರು, ನಂಗೆ ಹಂಗಾಗಿ ಇಷ್ಟ. ಐಶ್ವರ್ಯ, ನಿಮ್ಮ ಡ್ಯಾನ್ಸ್ ನೋಡಿ ನಾವೆಲ್ಲ ಫಿದಾ ಆಗಿದ್ವಿ. ಅಂದರೆ ಅಲ್ಲಿದ್ದಂತಹ ಬಾಯ್ಸ್, ಅಂದರೆ boys versus girls reality show ಇಲ್ಲಿ ಇದ್ದಂತಹ ಬಾಯ್ಸ್ ಎಲ್ಲರೂ ನಮ್ಮ ಐಶ್ವರ್ಯ ಅವರ ಡ್ಯಾನ್ಸನ್ನು ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ರು ಅಂತಲೇ ಅನ್ಬೋದು. ಅದನ್ನು ಹೇಳಿದ್ರು. ಅಲ್ಲಿ ನಮ್ಮ ವಿನಯ್ ಗೌಡ ಇದ್ದಾರಲ್ಲ, ನಿಜವಾಗ್ಲೂ ಕೂಡ ನೋಡೋಕ್ಕೆ ಆನೆ ಅಂತ ಮನುಷ್ಯ ಆದ್ರೂ ಕೂಡ ಆ ಕಾಮೆಂಟ್ ಏನಿದೆ ಅಂದರೆ ಒಂದು ಲೈನ್ ಅಲ್ಲಿ ಅವರು ಕಮೆಂಟ್ ಮಾಡ್ತಾರೆ, ಒಂದು ಲೈನಲ್ಲಿ ಪಂಚ್ ಕೊಡ್ತಾರೆ, ಅದು ನನಗೆ ತುಂಬ ಇಷ್ಟ ವಿನಯ್ ಅವ್ರದ್ದು. ಓಕೆ, ಅದಾದ ನಂತರ ನಮ್ಮ ಗರ್ಲ್ಸ್ ಟೀಮಲ್ಲಿ ಆಯಿತಾ ಇದು ಲುಂಗಿ ಡ್ಯಾನ್ಸು ಮಾಡಿದಂತಹ ನಮ್ಮ ನಿವೇದಿತಾ ಗೌಡ, ಅದೇ ರೀತಿ ಪ್ರೀತಿ ಸೌದಿಯವರು, ಪ್ರಿಯಾ ಸೌದಿಯವರು ಒಬ್ಬ ಅಂದರೆ ಸೈನಿಕನ ಮಗಳು, ತುಂಬ ಆಯಿತಾ ಪೊಟೆನ್ಷಿಯಲ್ ಇದೆ ಆ ಹುಡುಗಿಗೆ. ಆ ಹುಡುಗಿ ನಿಜವಾಗ್ಲೂ ಕೂಡ ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬರಬೇಕು, ಅಂದರೆ ತುಂಬ ಆ್ಯಕ್ಟಿಂಗ್ ಸ್ಕಿಲ್ಸ್ ಇದೆ. ನಮ್ಮ ಪ್ರಿಯಾ ಸೌದಿಯವರು ಹಂಗೆ ನಮ್ಮ ನಿವೇದಿತಾ ಗೌಡ ಅವರು ಇಬ್ಬರು ಕೂಡ ಆಯಿತಾ ಆ ಡ್ಯಾನ್ಸ್ ಮಾಡಿದ್ದೇನಿದೆ ನನಗೆ ತುಂಬ ಇಷ್ಟ ಆಯಿತು. ಇಬ್ಬರು ಕೂಡ ಚೆನ್ನಾಗಿ ಮಾಡಿದರು. ನಾನು ನಿವೇದಿತಾ ಗೌಡರಿಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿವೇದಿತಾ ಗೌಡ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂದರೆ ಆಯಿತಾ, ಏನಾದರೂ ಜೀವನದಲ್ಲಿ ಅಚೀವ್ ಮಾಡಬೇಕು ಅಂದರೆ ಆಯಿತಾ, ಯಾರ್ದಾದ್ರೂ ಒಬ್ಬರು ಸಪೋರ್ಟ್ ಇದ್ದೇ ಇರಬೇಕು. ಅದು ಎಕ್ಸ್ಪೆಷಲಿ ಆಯಿತಾ ಒಂದು ಗಂಡ, ಒಂದು ಅಣ್ಣ, ಇಲ್ಲ ಒಂದು ಅಪ್ಪನ ಸಪೋರ್ಟ್ ಇದ್ದೇ ಇರಬೇಕು ನಿಮಗೆ ಆಯಿತಾ. ನಮ್ಮ ರ್ಯಾಪರ್ ಶೆಟ್ಟಿ ಏನು ನಮ್ಮ ಚಂದನ್ ಅವರು ಇದ್ದಾರೆ, ಅವರು ನಿಮಗೊಂದು ಬೆನ್ನೆಲುಬಾಗಿದ್ರು, ನಿಮಗೊಂದು ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಆಗ ನಿವೇದಿತನ ನೋಡ್ತಿದ್ದಂತಹ ರೀತಿಯೇ ಬೇರೆ ಇತ್ತು. ಆವಾಗ ನಿವೇದಿತನ ತುಂಬ ಚೆನ್ನಾಗಿ ಹೈಲೈಟ್ ಮಾಡೋರು ಎಲ್ಲ ಶೋ ಅಲ್ಲೂ ಕೂಡ. ಬಟ್ ಯಾವಾಗ ನೀವು ಚಂದನ್ ಶೆಟ್ಟಿಯಿಂದ ದೂರ ಆದ್ರಿ, ಆವಾಗಿಂದ ನಿಮ್ಮನ್ನು ನೋಡೋ ರೀತಿಯೇ ಬೇರೆ ಆಗಿದೆ. ದಯವಿಟ್ಟು ಆಯಿತಾ, ಮತ್ತೆ ನೀವು ಪ್ಯಾಚಪ್ ಆಗೋದಾದರೆ ಹಾಗೆ ಖಂಡಿತ ನಿಮ್ಮ ಲೈಫಿಗೆ ನಿಜವಾಗ್ಲೂ ಒಳ್ಳೇದಾಗುತ್ತೆ. ನಾನೊಂದು ಹೆಣ್ಮಗಳಾಗಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ಯಾವತ್ತೂ ಅಷ್ಟೇ ಆಯಿತಾ, ದೋಣಿ ಬದಲಾಯಿಸಿ ಆಯಿತಾ ಗುರಿ ಮುಟ್ತೀನಿ ಅಂದವ್ರು ಯಾವತ್ತೂ ಕೂಡ ಗುರಿ ಮುಟ್ಟಿಲ್ಲ. ಇದು ನನ್ನ ಅನುಭವದ ಮಾತು. ಯಾವಾಗಲೂ ಕೂಡ ದೋಣಿ ಬದಲಾಯಿಸಿ ಗುರಿ ಮುಟ್ತೀನಿ, ಏನೋ ಅಚೀವ್ ಮಾಡ್ತೀನಿ ಅಂದ್ರೆ ಯಾವತ್ತೂ ಮಾಡಿಲ್ಲ. ಯಾವಾಗಲೂ ಅಷ್ಟೇ ಆಯಿತಾ. ನಾವು ಏನನ್ನ ಒಂದು ಅಂದ್ಕೊಂಡಿರ್ತೀವಿ ಅದನ್ನು ಸಾಧಿಸಬೇಕು ಅಂತಂದರೆ ನಮಗೆ ಜೊತೆಗಿದ್ದರೆ ಯಾವತ್ತೂ ಅವರು ಮುಳ್ಳಾಗಿರಲ್ಲ, ಅವ್ರು ನಮ್ಮನ್ನಿನ್ನೂ ಆಯಿತಾ ಸಪೋರ್ಟ್ ಮಾಡಿ ಅಂತ ಎನ್ಕರೇಜ್ ಮಾಡ್ತಾ ಇರ್ತಾರೆ. ಅಂಥವ್ರನ್ನ ಯಾವತ್ತೂ ಕೈ ಬಿಡಬಾರ್ದು. ನಂಗೆ ಅನಿಸ್ಬೇಕು ಅನ್ನಿಸ್ತಾ, ನಂಗೆ ನೋಡಿದ್ರು ಪಾಪ ಅನಿಸುತ್ತೆ ನಿವೇದಿತಾ ಗೌಡನ. ನಿವೇದಿತಾ ಗೌಡ ನೋಡಿದ ತಕ್ಷಣ ನಂಗೆ ಏನು ಅನಿಸುತ್ತೆ ಗೊತ್ತಾ, ನಾನು ನೋಡಿದಂತಹ ನಿವೇದಿತಾ ಗೌಡ ಈ ನಿವೇದಿತಾ ಗೌಡ ಅಲ್ಲ. ತುಂಬ ಬಬ್ಲಿಯಾಗಿ, ತುಂಬ ಚಟಪಟ ಚಟಪಟ ಅಂತ ಮಾತಾಡ್ಕೊಂತ ತುಂಬ ಹ್ಯಾಪಿಯಾಗಿದ್ದಂಥ ನಿವೇದಿತಾ ಗೌಡ ನೋಡಿದ್ದೆ. ಬಟ್ ಈಗ ಆ ಮುಖದಲ್ಲಿ, ಅಂದರೆ ನಿವೇದಿತವರ ಮುಖದಲ್ಲಿ ಆ ಒಂದು ಮೊದಲಿದ್ದ ಕಳೆ ಆಗಲಿ, ಆ ನಗು ಆಗಲಿ, ಆ ಇನ್ನೋಸೆಂಟ್ ಆಗಲಿ ಯಾವುದೂ ಕೂಡ ಇಲ್ಲ. ನಿವೇದಿತಾ ಗೌಡ ಈಗಲೂ ಕೂಡ ನಿನ್ನ ಚಾನ್ಸ್ ಇದೆ, ನಿನ್ನ ಜೀವನದ ಬಗ್ಗೆ ನೀನೇ ಯೋಚನೆ ಮಾಡಬೇಕು. ಯಾಕೆಂತಂದರೆ ಈ ಬಣ್ಣದ ಬದುಕು ಆಯಿತಾ ಕೆಲಕಾಲ ಮಾತ್ರ ಇರುತ್ತೆ. ಮತ್ತೆ ಬದುಕಬೇಕು ಅಂತಂದರೆ ನಮಗೆ ನಮ್ಮ ಜೊತೆಗಾರರು ಬೇಕೇ ಬೇಕು. ಹಾಗಾಗಿ ಸ್ವಲ್ಪ ಯೋಚನೆ ಮಾಡು ಅಂತೀನಿ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು ಪ್ರಿಯಾ ಸೌದಿ ಹಾಗೆ ನಮ್ಮ ನಿವೇದಿತಾ ಗೌಡವರು. ಅದಾದ ನಂತರ ಆಯಿತಾ ಒಂದು ಧಮಾಕ ಅಂದರೆ ಏನು ಗೊತ್ತಾ ರೀ, ಯಪ್ಪ ನಮ್ಮ ಯಾರು ಧನ್ರಾಜು ಮತ್ತು ಅದೇ ರೀತಿ ನಮ್ಮ ಧನ್ರಾಜ್ ಜೊತೆ ಇನ್ನಿಬ್ರು ಇದ್ದಾರೆ ಆಯಿತಾ, ನಮ್ಮ ಫ್ಯಾಟ್ ಹುಡುಗರು. ಅವರು ಹೆಸರು ನನಗೆ ಬೇಗ ಬಾಯಿಗೆ ಬರೋದೇ ಇಲ್ಲ. ಆ ಮೂರೂ ಜನರ ಒಂದು ಕಾಂಬಿನೇಷನ್, ದಯವಿಟ್ಟು ನಿಮಗೆ ಆ ಹೆಸರುಗಳು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇಬ್ಬರು ಫ್ಯಾಟ್ ಹುಡುಗರು ಅಂದರೆ ನಮ್ಮ ಧನ್ರಾಜ್ ಅವ್ರ ಜೊತೆ ಡ್ಯಾನ್ಸ್ ಮಾಡಿದಂಥ ಇಬ್ಬರು ಫ್ಯಾಟ್ ಹುಡುಗರು, ಅವ್ರ ಹೆಸರು ನನಗೆ ಬರ್ತಾ ಇಲ್ಲ, ಏನೋ ಇದೆ ಅವ್ರ ಹೆಸರು, ದಯವಿಟ್ಟು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಆ ಮೂರು ಜನ ಮಾಡುವಂಥ ಆ ಸ್ಕಿಟ್ಟು, ಆ ಡ್ಯಾನ್ಸ್ ನನಗೆ ತುಂಬ ಇಷ್ಟ ಆಯಿತು, ಸೂಪರಾಗಿ ಮಾಡಿದರು. ಅದೇ ರೀತಿ ನಮ್ಮ ರಜತ್ ಮತ್ತು ಚೈತ್ರ ಕುಂದಾಪುರ ಅವರ ಆ ಫೈಟು ಡ್ಯಾನ್ಸು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಚೈತ್ರ ಕುಂದಾಪುರ ಅವರೇ, you are so so beautiful. ನಾನು ನಿಜವಾಗ್ಲೂ ಕೂಡ ಚೈತ್ರ ಕುಂದಾಪುರ ಅವ್ರನ್ನ ಈ ರೀತಿ ನೋಡೋಕೆ ನಾನು ತುಂಬ ಆಸೆ ಪಟ್ಟಿದ್ದೆ. ಬಿಗ್ ಬಾಸ್ ಮನೇಲಿ ತುಂಬ ಚೆನ್ನಾಗಿ ಕಾಣ್ತಾರೆ. ಏಕೆಂದರೆ ಅವರಿಗೆ ಆ ಒಂದು ಏನು ಗೊತ್ತಾ, ಹಾಫ್ ಸ್ಯಾರಿ ಹಾಕೊಂಡಿದ್ರು, ತುಂಬ ಬ್ಯೂಟಿಫುಲ್ಲಾಗಿ ಅವರು ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾಯಿದ್ರು. ಆ ಹಾಫ್ ಸ್ಯಾರಿಲಿ ನಮ್ಮ ಚೈತ್ರ ಕುಂದಾಪುರ ಅವರು ಒಂದು 10 ವರ್ಷ ಚಿಕ್ಕವ್ರ ಥರ ಕಾಣ್ತಾಯಿದ್ರು, ತುಂಬ ಬ್ಯೂಟಿಫುಲ್ ಆಗಿದ್ದರು. ಚೈತ್ರ ಕುಂದಾಪುರ ಅವರೇ, ನಿಮ್ಮ ಫ್ಯೂಚರಲ್ಲಿ ನಿಜವಾಗ್ಲೂ ಕೂಡ ನಿಮಗೊಂದು ಒಳ್ಳೆ ಸೀರಿಯಲ್ಲು ಆಯಿತಾ, ಒಳ್ಳೆ ಶೋಸ್ ಬಂದರೆ ದಯವಿಟ್ಟು ಒಪ್ಕೊಳ್ಳಿ ನೀವು ಆಯಿತಾ. ಆ ಥರ ಸೀರಿಯಲ್ಲು ಒಳ್ಳೆ ಶೋಗಳನ್ನ ಮಾಡಿದರೆ ನಿಜವಾಗ್ಲೂ ಹೇಳ್ತೀನಲ್ಲ, ನಿಮ್ಮನ್ನು ಸಪೋರ್ಟ್ ಮಾಡೋಕ್ಕೆ ಲಕ್ಷಾಂತರ ಜನ ಇದ್ದಾರೆ. ಯಾಕೆಂತಂದರೆ ಚೈತ್ರ ಕುಂದಾಪುರ ಅಂತಂದರೆ ಓಕೆ, ಬರೀ ಮಾತಾಡ್ತಾರೆ, ಜಗಳ ಅದು ಇದು ಕಾಂಟ್ರವರ್ಸಿ ಅಂದವರಿಗೆ ನಿಜವಾಗ್ಲೂ ಇದು ನಿಜವಾಗ್ಲೂ ಒಂದು ಹೆಂಗೆ ಹೇಳ್ತೀನಿ ಅಂತಂದರೆ, ಆ ಚೈತ್ರ ಕುಂದಾಪುರ ಬೇರೆ, ಅವ್ರ ಒಳಗಡೆ ಕಲೆ ಇದೆ, ಅವ್ರ ಒಳಗಡೆ ನಿಜವಾಗ್ಲೂ ಕೂಡ ಆ ಕಲಾ ಸರಸ್ವತಿ ನಮ್ಮ ಚೈತ್ರ ಕುಂದಾಪುರ ಅವ್ರಿಗೆ ಒಲ್ದಿದ್ದಾರೆ. ತುಂಬ ಚೆನ್ನಾಗಿ ಅವರು ಆಯ್ತಾ ಎಲ್ಲದರಲ್ಲೂ ತೊಡಗಿಸ್ಕೊಂತಾರೆ ಅವ್ರನ್ನ. ನಂಗೆ ತುಂಬ ಇಷ್ಟ ಆಯಿತು ಚೈತ್ರ ಕುಂದಾಪುರ ಅವ್ರ, ರಜತ್ ಅವರ ಡ್ಯಾನ್ಸು, ಆ ಮಸ್ತಿ, ಪೈಪೋಟಿ, ಪಂಚು ಅವೆಲ್ಲವೂ ಕೂಡ ನಾನು ಸಖತ್ತಾಗಿ ಎಂಜಾಯ್ ಮಾಡಿದ್ದೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಚೈತ್ರ ಕುಂದಾಪುರ ಅವರಿಗೆ ಬ್ರೈಟ್ ಫ್ಯೂಚರ್ ಇದೆ ನಮ್ಮ ಏನು ಈ ಒಂದು TV ಮಾಧ್ಯಮದಲ್ಲಿ. ಸೂಪರ್ ಹ್ಯಾಂಕರಿಂಗ್ ಎಲ್ಲ ಕೊಟ್ಬಿಟ್ರೆ ಸೂಪರಾಗಿ ಮಾಡ್ತಾರೆ. ಕನ್ನಡದಲ್ಲಿ ನಮಗೆ ಅಪರ್ಣ ಅವ್ರು ಬಿಟ್ಟರೆ ಒಂದು ನಿರೂಪಣೆ ಮಾಡ್ತಾ ಇದ್ದಿದ್ದು ಕನ್ನಡದಲ್ಲಿ ಅಂತಂದರೆ ಆಯಿತಾ, ನಮಗೆ ಬೇರೆ ಯಾರು ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಒಟ್ಟಾರೆ ಆಗಿ ನಮ್ಮ ಆಯಿತಾ ಅನುಶ್ರೀ ಹೇಗೆ ಹ್ಯಾಂಕರಿಂಗ್ ಮಾಡ್ತಾರೆ ಅದೇ ರೀತಿ ನಮ್ಮ ಚೈತ್ರ ಕುಂದಾಪುರ ಅವ್ರಿಗೆ ಕೊಟ್ಟರೆ ಯಾವುದಾದ್ರೂ ಒಂದು ಹ್ಯಾಂಕರಿಂಗು ಸೂಪರ್ ಡೂಪರಾಗಿ ಮಾಡ್ತಾರೆ. ಕನ್ನಡದಲ್ಲಿ ಅವರ ಮಾತುಗಳನ್ನು ಕೇಳೋಕ್ಕೆ ಅಷ್ಟು ಖುಷಿಯಾಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಚೈತ್ರ ಕುಂದಾಪುರ ಅವ್ರು ಹೋಗುವ ಅಷ್ಟೂ ವೇದಿಕೆಗಳಲ್ಲಿ ಅವರ ಮಾತುಗಳನ್ನು ನಾನು ಕೇಳಿದ್ದೀನಿ, ಅವರ ವಿಡಿಯೋಗಳನ್ನ ನಾನು ನೋಡಿದ್ದೀನಿ. ತುಂಬ ಚೆನ್ನಾಗಿ ಕನ್ನಡವನ್ನು ಉಚ್ಚರಿಸಬಲ್ಲ ಹೆಣ್ಣುಮಗಳು ನಮ್ಮ ಚೈತ್ರ ಕುಂದಾಪುರ ಅವರು. ನನಗೆ ತುಂಬ ಖುಷಿ. ಯಾಕೆಂತಂದರೆ ಕನ್ನಡದ ಮೇಲೆ ನನಗೆ ತುಂಬ ಪ್ರೀತಿ. ಯಾಕೆ ಅಂತಂದರೆ ಕನ್ನಡ ಅನ್ನೋದೇನಿದೆ ಗೊತ್ತಾ, ಅದು ನಮ್ಗದು ಫ್ಲೂಯೆಂಟಾಗಿ ಬರೋದು, ಅದು ನಮ್ಮ ಲ್ಯಾಂಗ್ವೇಜು ಆಯಿತಾ, ಅದನ್ನು ಯಾರು ಕಿತ್ಕೊಳಕ್ಕಾಗಲ್ಲ ಆಯಿತಾ. ನಾವು ಎಲ್ಲೋ ಇದ್ದು ಬರಲಿ, ಯಾವುದೇ ಭಾಷೆ ಕಲೀಲಿ, ಆದರೆ ಕನ್ನಡ ಇದೆಯಲ್ಲ ಅದು ಒಂಥರ ಲ್ಯಾಂಗ್ವೇಜ್, ಅದು ಗತ್ತು ಲ್ಯಾಂಗ್ವೇಜ್. ಅದು ಆ ಕನ್ನಡ ಮಾತನಾಡೋದಕ್ಕೆ ನಮ್ಗೊಂದು ಗತ್ತು ಬರುತ್ತೆ ನೋಡಿ, ಅದು ಸೂಪರ್, ಅದು ನೆಕ್ಸ್ಟ್ ಲೆವೆಲ್. ಅದು ಆ ಬಾಡಿ ಲ್ಯಾಂಗ್ವೇಜ್ ಇದೆ ನೋಡಿ, ನಮ್ಮ ಭಾಷೆ ನಾವು ಮಾತಾಡಿ ಹಿಂಗಿರುತ್ತೆ ಅದು ನನಗೆ ಬಾಯಲ್ಲಿ ವರ್ಣಿಸೋಕ್ಕಾಗಲ್ಲ ಆಯಿತಾ. ಅಂತಹ ಒಂದು ಭಾಷೆನ ಚೈತ್ರ ಕುಂದಾಪುರ ಅವ್ರು ಮಾತಾಡ್ತಿದ್ರೆ ನನಗೆ ತುಂಬ ಇಷ್ಟ ಆಗುತ್ತೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಟೀಮ್ ಏನಿದೆ ಆಯಿತಾ, ಒಂದು ರಿಯಾಲಿಟಿ ಶೋ ಇದೆ, ಅದರಲ್ಲಿ ಚೈತ್ರ ಕುಂದಾಪುರ ಅವರಿಗೆ ಆಯಿತಾ ಚಾನ್ಸ್ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ಕೂಡ ನಾನು ಕಲರ್ಸ್ ಕನ್ನಡದವ್ರಿಗೆ thank you ಹೇಳ್ತೀನಿ. ಸೂಪರಾಗಿ ಮಾಡ್ತಾರೆ ಕಣ್ರಿ, ಏನು ಕೊಟ್ರು ಆ ಪೂಜೆ ಮಾಡ್ಕೊಂಡಿದ್ದಿದೆಯಲ್ಲ, ಅಯ್ಯಯ್ಯೋ ಅದು ನೆಕ್ಸ್ಟ್ ಲೆವೆಲ್ ಸೂಪರ್. ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸಲ್ಲಿ ಚೈತ್ರ ಕುಂದಾಪುರ ಅವರು ಪೂಜೆ ಮಾಡ್ಕೊಂತಾರಲ್ಲ ಹಿಂಗೆ ಗಂಟೆ ಹಿಡ್ಕೊಂಡು ಹಿಂಗೆ ಹಿಂಗೆ, ಅದನ್ನು boys versus girls reality show ಅಲ್ಲಿ ಮಾಡೋರು. ಅದನ್ನು ನೋಡ್ತಿದ್ದಾಗ ಎಲ್ಲರೂ ನಕ್ಕರು ಆಯ್ತಾ, ಅದಷ್ಟು ಟ್ರೆಂಡಿಂಗಲ್ಲಿದೆ, ಅಷ್ಟು ಖುಷಿ ಪಡಿಸ್ತು. ಆಮೇಲೆ ರಜತ್ ಜೊತೆ ಮಾಡುವಂಥ ಫೈಟ್ ಇರ್ಬೋದು, ಆ ಡ್ಯಾನ್ಸ್ ಇರ್ಬೋದು, ಅವೆಲ್ಲವೂ ಕೂಡ ನನಗೆ ಇಷ್ಟ ಆಯಿತು. ರಜತ್ ಅವರು ಅಷ್ಟೇ ತುಂಬ ಸ್ಪೋರ್ಟಿವ್ ಆಗಿ ತಗೊಳ್ತಾರೆ. ರಜತ್ ಮತ್ತು ಚೈತ್ರ ಕುಂದಾಪುರ ಅವರ ಆ ಕಾಂಬಿನೇಷನ್ ಏನಿದೆ ಒಂಥರ ರಾಕ್ ಅಂತಲೇ ಹೇಳ್ಬೋದು, ಸೂಪರ್ ಡೂಪರ್ ಆಯಿತಾ. ನಾನು ಹೇಳೋದೇನು ಗೊತ್ತಾ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಏನು ರಿಯಾಲಿಟಿ ಶೋ ಇದೆ ಅದನ್ನು ನೀವು ಎಂಜಾಯ್ ಮಾಡ್ತಾ ನೋಡ್ಬೋದು, ಫನ್ ಮಾಡ್ತಾ ನೋಡ್ಬೋದು, ಸೂಪರಾಗಿದೆ.
ನನಗನ್ಸೋದು ಏನು ಗೊತ್ತಾ, ಯಾವುದೇ ಒಂದು ರಿಯಾಲಿಟಿ ಶೋ ಬಂದರೂ ಕೂಡ ಅದನ್ನು ನಾವು ಪ್ರೀತಿಯಿಂದ ಬರ್ಮಾಡ್ಕೋಬೇಕು ಅಷ್ಟೇ. ನಾವು ನೋಡುವ ಆಯಿತಾ ದೃಷ್ಟಿಕೋನ ಬದಲಾಗಬೇಕು. ಅಲ್ಲಿರುವಂತಹ ಅಷ್ಟೂ ಸ್ಪರ್ಧಿಗಳು ಕೂಡ ತುಂಬ ಚೆನ್ನಾಗಿ ಆಯಿತಾ ಅವ್ರಿಗೆ ಕೊಟ್ಟಿರುವಂತಹ ಪಾತ್ರಗಳನ್ನ ಅವ್ರು ಸೂಪರಾಗಿ ಮಾಡ್ತಾರೆ. ಆ ಚಾಲೆಂಜ್ ಇರ್ಬೋದು, ಆ ಪೈಪೋಟಿ ಇರ್ಬೋದು, ಎಲ್ಲವನ್ನೂ ಸೂಪರಾಗಿ ಮಾಡ್ತಾರೆ. ನಿಮ್ಮ ಸಪೋರ್ಟ್ ಕೂಡ ಬಾಯ್ಸ್ ವರ್ಸಸ್ ಗರ್ಲ್ಸ್ ಟೀಮಲ್ಲಿರುವಂತಹ ಅಷ್ಟೂ ಸ್ಪರ್ಧಿಗಳಿಗೂ ನಿಮ್ಮ ಸಪೋರ್ಟ್ ಇರಲಿ. ನೀವು ಯಾರ್ಯಾರಿಗೆ ಸಪೋರ್ಟ್ ಮಾಡ್ತೀರಾ ದಯವಿಟ್ಟು ಕಮೆಂಟ್ ಮಾಡಿ. ಯಾರ್ದಾದ್ರೂ ಹೆಸರು ಬಿಟ್ಟು ಹೋಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ನನಗೆ ಅಲ್ಲಿರುವವರ ಹೆಸರು, ಕೆಲವೊಬ್ಬರ ಹೆಸರುಗಳು ನನಗೆ ಗೊತ್ತಿಲ್ಲ. ಏನು ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಇದ್ದಂತಹವರು ಹೆಸರುಗಳು ನನಗೆ ಗೊತ್ತು. ಅಂದರೆ ನಮ್ಮ ಹನುಮಂತು, ನಮ್ಮ ಧನ್ರಾಜ್ ಅವರು, ಅದೇ ರೀತಿ ನಮ್ಮ ಚೈತ್ರ ಕುಂದಾಪುರ ಅವರು, ರಜತ್ ಅವರು, ವಿನಯ್, ಮಂಜು ಪಾವಗಡ, ಅದೇ ರೀತಿ ಅನುಪಮ ಗೌಡ, ಹಾಗೆ ನಿವೇದಿತಾ ಗೌಡ, ಪ್ರಿಯಾ ಸೌದಿ, ಆಯಿತಾ, ಕೋಳಿ ರಮ್ಯಾ, ಶೋಭಾ ಶೆಟ್ಟಿ, ಇನ್ನೂ ಕೆಲವೊಂದು ಹೆಸರುಗಳಿದ್ದಾವೆ. ಈ ಕಡೆ ಹುಡುಗರ ಕಡೆ ಬಂದರೆ ಇನ್ನೂ ತುಂಬ ಹೆಸರುಗಳಿದ್ದಾವೆ. ನನಗಿನ್ನೂ ಬಾಯ್ಪಾಠ ಆಗಬೇಕು ಅನ್ನೋ ಸ್ವಲ್ಪ ಟೈಮ್ ತಗೊಳುತ್ತೆ. ನಿಮಗೆ ಯಾರ್ಯಾರು ಇಷ್ಟ, ಯಾವ್ಯಾವ ಸ್ಪರ್ಧೆಗಳು ಇಷ್ಟ ದಯವಿಟ್ಟು ಕಮೆಂಟ್ ಮಾಡಿ. ಯಾರ್ಯಾರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ ಅವರು ಈ ವಿಡಿಯೋದಲ್ಲಿ ಏನಾದರೂ ಯಾರಾದ್ರೂ ಹೆಸರು ಬಿಟ್ಟು ಹೋಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.